ಇನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಧಾರಾಕಾರ ಮಳೆಯಾಗ್ತಾ ಇದೆ. ಮೂರೂರು ಹರಕಡೆ ರಸ್ತೆಯಲ್ಲಿ ಗುಡ್ಡ ಕುಸಿದಿದೆ. ಈಗಾಗಲೇ ಶಿರೂರು ಭಾಗದಲ್ಲಿ ಈ ಕಳೆದ ವರ್ಷದಲ್ಲಿ ಆದಂತಹ ಘಟನೆ ಇನ್ನೂ ಕೂಡ ಮಾಸಿಲ್ಲ. ಆ ಒಂದು ಗುಡ್ಡ ಕುಸಿದ ಪರಿಣಾಮವಾಗಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ರು. ಆದ್ರೆ ಇದೀಗ ಮೂರೂರು ಹರಕಡೆ ರಸ್ತೆಯಲ್ಲಿ ಗುಡ್ಡ ಕುಸಿತ ಆಗಿದೆ. ಕುಮಟಾ ತಾಲೂಕಿನ ಮುಸುಗುಪ್ಪ ಬಳಿ ಗುಡ್ಡ ಕುಸಿತ ಆಗಿದೆ. ರಸ್ತೆಗೆ ಉರುಳಿದೆ ಭಾರೀ ಗಾತ್ರದ ಬಂಡೆ. ನಿರಂತರ ಮಳೆಯಿಂದಾಗಿ ಬಂಡೆನೆ ಇದೀಗ ರಸ್ತೆಗೆ ಉರುಳಿ ಬಿದ್ದಿದೆ. ಗುಡ್ಡ ಕುಸಿತದ ಹಿನ್ನೆಲೆ ಸಂಚಾರವನ್ನ ಸಂಪೂರ್ಣವಾಗಿ ಅಲ್ಲಿ ಬಂದ್ ಮಾಡಲಾಗಿದೆ. ನಿರಂತರ ಮಳೆಯಿಂದಾಗಿ ಒಂದ್ ಕಡೆ ಗುಡ್ಡ ಕುಸಿಯೋದು, ಬಂಡೆಗಳು ಈಗ ರಸ್ತೆಗೆ ಬೀಳೋದು, ಇಂತಹ ಘಟನೆಗಳು ನಡೀತಾ ಇದೆ. ಈಗಾಗಲೇ ಮಳೆ ಆರಂಭ ಆಗಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಮುಂಗಾರು ಮಳೆ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಈಗ ಉತ್ತರ ಕನ್ನಡಕ್ಕೂ ಕೂಡ ರೆಡ್ ಅಲರ್ಟ್ ಅನ್ನ ಕಳೆದ ಹಲವು ದಿನಗಳಿಂದಲೂ ಕೂಡ ಮಾಡಲಾಗಿದೆ. ಈಗ ನಿಮಗೆ ದೃಶ್ಯಗಳಲ್ಲೂ ಕೂಡ ನಾವು ತೋರಿಸಿದ್ವಿ ನಿನ್ನೆ ಯಾವ ರೀತಿಯಾಗಿ ಗುಡ್ಡ ಕುಸಿದಿದೆ ಅನ್ನುವಂಥದ್ದು. ಅಲ್ಲಿ ಬಂಡೆ ಕೂಡ ನೇರವಾಗಿ ರಸ್ತೆಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ಅಲ್ಲಿ ರಸ್ತೆ ಸಂಚಾರವನ್ನ ಸಂಪೂರ್ಣವಾಗಿ ಕ್ಲೋಸ್ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಅಲ್ಲಿ ರಸ್ತೆ ಸಂಚಾರ ಆಗೋದಿಕ್ಕೆ ಇಲ್ಲ, ಅಂದ್ರೆ ಸಂಪೂರ್ಣವಾಗಿ ಬಂದ್ ಆಗಿದೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದೆ. ಶಿರೂರು ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿತದ ಆತಂಕ ಎದುರಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿ ಗ್ರಾಮಗಳಿದೆ. ಕಳೆದ ವರ್ಷ ಆದಂತಹ ಘಟನೆ ಇನ್ನೂ ಕೂಡ ಮರ್ತಿಲ್ಲ. ಆ ಒಂದು ಕಹಿ ಘಟನೆ ಮಾಸುವ ಮುನ್ನವೇ ಮತ್ತೆ ಮಳೆ ಆರಂಭ ಆಗಿದೆ. ಇಂತಹ ಸಂದರ್ಭದಲ್ಲಿ ಶಿರೂರು ಭಾಗದಲ್ಲಿ ಮತ್ತೆ ಗುಡ್ಡ ಕುಸಿತದ ಆತಂಕ ಎದುರಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿ ಗ್ರಾಮಗಳಿದೆ. ಜನರು ಗುಡ್ಡದ ಸಮೀಪ ನಿಲ್ಬಾರ್ದು ಅಂತ ಹೇಳಿ ಡಿಸಿ ಆದೇಶವನ್ನ ಹೊರಡಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರು ಆದೇಶವನ್ನ ಹೊರಡಿಸಿದ್ದಾರೆ. ಕಳೆದ ಬಾರಿ ಗುಡ್ಡ ಕುಸಿತದಿಂದ ಹನ್ನೊಂದು ಜನ ಮೃತಪಟ್ಟಿದ್ರು. ಗುಡ್ಡದ ಬಳಿ ವಾಹನ ನಿಲ್ಲಿಸಬಾರದು ಅನ್ನುವ ಆದೇಶವನ್ನ ಕೂಡ ಈಗಾಗಲೇ ಜಿಲ್ಲಾಧಿಕಾರಿಗಳಾಗಿರುವ ಲಕ್ಷ್ಮೀಪ್ರಿಯಾ ಮಾಡಿದ್ದಾರೆ. ಗುಡ್ಡ ಕುಸಿತದ ಬಳಿಕ ಸಾಕಷ್ಟು ಪ್ರವಾಸಿಗರು ವಾಹನ ನಿಲ್ಲಿಸಿ ಸೆಲ್ಫಿ ಕ್ಲಿಕ್ಕಿಸಿಕೊಳ್ತಾ ಇದ್ರು. ಇದೀಗ ವ್ಯಾಪಕ ಮಳೆ ಹಿನ್ನೆಲೆಯಲ್ಲಿ ಗುಡ್ಡ ಕುಸಿತದ ಆತಂಕ, ವಾಹನ ನಿಲುಗಡೆಗೆ ನಿರ್ಬಂಧವನ್ನ ಜಿಲ್ಲಾಡಳಿತ ಹೇರಿದೆ.
ನಮಗೆ ತಹಶೀಲ್ದಾರಿಂದ ರಿಪೋರ್ಟ್ ಬಂತು, ಅಲ್ಲಿ ಜನ ನಿಂತ್ಕೊಂಡು ಫೋಟೋ ತೆಗೆಯೋದು, ಅಲ್ಲಿ ಗಾಡಿ ಸ್ಟಾಪ್ ಮಾಡೋದೆಲ್ಲ ಮಾಡ್ತಾ ಇದ್ದಾರಂತ ನಮಗೆ ರೈಟಿಂಗಲ್ಲಿ ರಿಪೋರ್ಟ್ ಬಂದಿದೆ. ಮತ್ತು ನಾವು ಎ ಸಿ ಪೊಲೀಸಿಂದ ರಿಪೋರ್ಟ್ ತರಿಸ್ಕೊಂಡು ಆ ಒಂದು ಸ್ಟ್ರೆಚ್ಚಲ್ಲಿ ಮಾತ್ರ ಯಾವುದು ಗಾಡಿ ನಿಲ್ಲಿಸಬಾರದು, ಅಲ್ಲಿ ಯಾವುದು ಬೇರೆ ಥರ ಆ್ಯಕ್ಟಿವಿಟೀಸ್ ಮಾಡಬಾರದು, ಆ ಒಂದು ವ್ಯಾಪ್ತಿನಲ್ಲಿ ಮಾತ್ರ ಫಿಶಿಂಗ್ ಯಾವುದು ಮಾಡಬಾರದು, ಫೋಟೋ ತೆಗೆಯೋದು ಈ ಥರ ಯಾವುದೇ ಆ್ಯಕ್ಟಿವಿಟಿ ಮಾಡಬಾರದು ಅಂತ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಕೆಳಗಡೆ ಡಿ ಸಿಗೆ ಇರುವ ಪವರ್ ಇಟ್ಕೊಂಡು ನಾವು ಒಂದು ರೆಸ್ಟ್ರಿಕ್ಷನ್ ಆರ್ಡರನ್ನು ಪಾಸ್ ಮಾಡಿದ್ದೀವಿ. ಹೌದು, ಆ ಒಂದು ಪರ್ಟಿಕ್ಯುಲರ್ ಏರಿಯಾನಲ್ಲಿ ಸ್ವಲ್ಪ ಡೇಂಜರ್ ಇರೋದ್ರಿಂದ ಎನ್ ಎಚ್ ಐಯಿಂದ ಅಲ್ಲಿ ವಾಲ್ಸ್ ಹಾಕಿದ್ದಾರೆ, ಆದರೂ ಕೂಡ ನಾವು ಹೇಳಲಿಕ್ಕಾಗಲ್ಲ, ಡೇಂಜರ್ ಇರೋದ್ರಿಂದ ಅಷ್ಟು ಪೋರ್ಷನ್ಗೆ ಮಾತ್ರ ನಾವು ರೆಸ್ಟ್ರಿಕ್ಟ್ ರೆಸ್ಟ್ರಿಕ್ಷನ್ ಆರ್ಡರನ್ನು ಮಾಡಿದ್ದೇವೆ.
ಏನು ಮೇಡಮ್
ಇಲ್ಲ, ನಮಗೆ ಅಫಿಷಿಯಲಿ ಯಾವುದು ಜಿ ಎಸ್ ಐ ರಿಪೋರ್ಟ್ ಇಲ್ಲಿ ಬೀಳುತ್ತದೆ ಆ ಥರ ಇಲ್ಲ. ಜಸ್ಟ್ ಪ್ರಿಕಾಷನರಿ ಮೆಷರ್ ಆಗಿ ನಾವು ಮಾಡಿದ್ದು ನಮಗೆ.
ಓಕೆ, ಈಗಾಗಲೇ ಮೂರೂರು ಹರಕಡೆ ರಸ್ತೆಯಲ್ಲಿ ಗುಡ್ಡ ಕುಸಿದಿದೆ, ನೀವು ಗಮನಿಸ್ತಾ ಇದ್ದೀರಲ್ಲ. ಈಗ ಕುಮಟಾದಲ್ಲಿರುವಂತಹ ಈ ಒಂದು ರಸ್ತೆಗೆ ಗುಡ್ಡ ಕುಸಿದ ಪರಿಣಾಮ ಮಣ್ಣು ಬಿದ್ದಿದೆ. ಆ ಭಾಗದಲ್ಲೂ ಅಷ್ಟೇ ಇರುವಂತಹ ಗ್ರಾಮಗಳ ಜನರನ್ನ ಸ್ಥಳಾಂತರ ಮಾಡಬೇಕು ಅಂತ ಹೇಳಲಾಗಿದೆ. ಈಗ ಶಿರೂರು ಭಾಗದಲ್ಲೂ ಕೂಡ ಗುಡ್ಡ ಕುಸಿಯುವಂತಹ ಆತಂಕ ಎದುರಾಗಿರೋದು. ಕುಮಟಾದ ಮುಸುಗುಪ್ಪ ಬಳಿ ಈಗಾಗಲೇ ಮಣ್ಣು ಕುಸಿದಿದೆ, ಗುಡ್ಡ ಕುಸಿದಿದೆ, ರಸ್ತೆಗೇನೆ ಅಲ್ಲಿ ಬಂಡೆ ಉರುಳಿ ಬಿದ್ದಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಮತ್ತೆ ದರ್ಶನ್ ನಾಯ್ಕ್ ಸಂಪರ್ಕದಲ್ಲಿ ಈಗ ಸಿಕ್ಕಿದ್ದಾರೆ. ದರ್ಶನ್ ನಾಯ್ಕ್, ಈಗ ಆ ಒಂದ್ ಕಡೆ ಶಿರೂರು ಭಾಗದಲ್ಲಿ ಗುಡ್ಡ ಕುಸಿಯುವ ಆತಂಕ, ಮತ್ತೊಂದ್ ಕಡೆ ಮೂರೂರು ಹರಕಡೆ ಬಳಿ ಆಲ್ರೆಡಿ ಈಗ ಮಣ್ಣು ಕುಸಿತ ಆಗಿದೆ, ಬಂಡೆ ರಸ್ತೆಗೆ ಬಂದಿದೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆಯಾ? ಜಿಲ್ಲಾಡಳಿತ ಏನೆಲ್ಲ ಅಲರ್ಟ್ ಮಾಡಿದೆ?
ನವಿತಾ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಭಾರಿ ಮಳೆ ಸುರಿತಾ ಇತ್ತು. ನಿನ್ನೆವರೆಗೂ ಅಬ್ಬರದ ಮಳೆ ಸುರಿತಾ ಇತ್ತು, ಮಳೆಯ ಆರ್ಭಟ ಜೋರಾಗಿತ್ತು. ಆದ್ರೆ ಇವತ್ತು ಮುಂಜಾನೆಯಿಂದ ಮಳೆ ಕೊಂಚ ತಣ್ಣಗಾಗಿರುವಂತದ್ದು. ಆದ್ರೆ ಕಡಲ ಅಬ್ಬರ ಜೋರಾಗಿದೆ. ವಾಯುಭಾರ ಕುಸಿತದಿಂದ ಭಟ್ಕಳ ತುದಿಯಿಂದ ಕಾರವಾರದ ತುದಿಯವರೆಗೂ ಆ ಏನು ಕಡಲ ಅಲೆಗಳ ಅಬ್ಬರ ಜೋರಾಗಿರುವಂತದ್ದು. ರಕ್ಕಸದಂತಹ ಕಡಲ ಅಲೆಗಳು ನೇರವಾಗಿ ತೀರಕ್ಕೆ ಅಪ್ಪಳಿಸ್ತಾ ಇರೋದ್ರಿಂದ ಇಲ್ಲಿನ ಜನರು.
ಓಕೆ, ಅವರ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಈಗಾಗಲೇ ನಿರಂತರವಾಗಿ ಅಲ್ಲೂ ಕೂಡ ಮಳೆ ಆಗಿದೆ, ಆದ್ರೆ ಇವತ್ತು ಸ್ವಲ್ಪ ಬಿಡುವನ್ನ ಕೊಟ್ಟಿದೆ ಅನ್ನುವ ಮಾಹಿತಿಯನ್ನ ದರ್ಶನ್ ನಾಯ್ಕ್ ಹೇಳ್ತಾ ಇದ್ರು. Thank you so much Darshan Naik ಡೀಟೇಲ್ಸ್ಗೆ.